ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಈ ಒಂದು ವಿಡಿಯೋನಲ್ಲಿ ಮೈಸೂರು ದಸರಾ ಅದರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಜೈ ಕಿಸಾನ್ ಅಂದರೆ ಒಂದು ರೈತರಿಗೋಸ್ಕರ ಒಂದು ಮಾಡಿರುವಂತಹ ಚಿತ್ರೀಕರಣ, ಅಂದರೆ ಲೈಟಿಂಗ್ನಲ್ಲಿ ಮಾಡಿರುವಂಥದ್ದು ಇದು ಮೈಸೂರಿನಲ್ಲಿ. ಸೊ ಹಾಗಾಗಿ ಇವತ್ತು ನಾನು ಮೈಸೂರಿನಲ್ಲಿ ಬಂದಿದ್ದೀನಿ. ಈ ವರ್ಷದ ದಸರಾ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡು, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿನಲ್ಲಿ ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡಿಂದ ಅಕ್ಟೋಬರ್ ಸೆಕೆಂಡ್ವರೆಗೂ ಇದೆ. ಸೊ ಈ ಒಂದು ಟೈಮಿಂಗ್, ಈ ಒಂದು ಇಷ್ಟು ದಿನಗಳ ಕಾಲ ಮೈಸೂರಿನಲ್ಲಿ ನೀವು ಲೈಟ್ಗಳು, ಈ ಬೆಳಕು ಹೇಗೆ ವಿಜೃಂಭಿಸ್ತವೆ ಅಂತ ನೀವು ಕಣ್ಣಾರೆ ನೋಡ್ಬೋದು. ಸೊ ಮೈಸೂರು ದಸರಾ ಅಂದರೆ ಅದೊಂಥರ ಫೀಲಿಂಗ್ ಅಂತ ಹೇಳ್ಬೋದು. ಅಂದರೆ ನಿಮಗೆ ಲೈಟ್ಸ್ ಇರ್ಬೋದು, ರೋಡ್ನಲ್ಲಿ ತುಂಬ ಜನ ಆಗಿರ್ಬೋದು, ಆ ವೈಬ್ಸ್ ಆಗಿರ್ಬೋದು, ಅಲ್ಲಿನ ಒಂದು ವಾತಾವರಣ ನೀವು ಹೋದಾಗ ಮೈಸೂರು ದಸರಾ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಾನೇ ನಿಮಗೆ ಅದೊಂದು ನೋಡೋದಕ್ಕೆ ಒಂದು ಭಾಗ್ಯ, ಖುಷಿ ಸಿಗುತ್ತೆ. ಸೊ ಹಾಗಾಗಿ ನಾನು ವಿಸಿಟ್ ಮಾಡಿದಾಗ ನಾನು ಈ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನೀವೇ ನೋಡಿ ಯಾವ ರೀತಿ ಇದೆ ಮೈಸೂರು ದಸರಾ, ಯಾವ ರೀತಿ ನಡೀತಿದೆ ಅಂತ. ಇದರಲ್ಲಿ ಲೈಟ್ಸ್ ಈಗ ಒಂದೊಂದು ಕಡೆ ಆಫ್ ಆಗಿರುತ್ತೆ, ಯಾಕಂದರೆ ಇದು ರಾತ್ರಿ ಹತ್ತೂವರೆ ಆ ಸಮಯದಲ್ಲಿ ನಾನು ಮಾಡ್ತಾ ಇರೋದು. ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ. ಹತ್ತುವರೆ ಹನ್ನೊಂದು ಗಂಟೆನಲ್ಲೂ ನೀವು ರಸ್ತೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ಎಲ್ಲ ಮೈಸೂರಿನವರು ಸ್ವಲ್ಪ ಜನ ಇರಬಹುದು, ಬಟ್ ತುಂಬ ಜನ ಹೊರಗಡೆಯಿಂದ ಬಂದಿರ್ತಾರೆ. ಸೊ ಮೈಸೂರಲ್ಲಿ ಅಷ್ಟು ಕ್ರೌಡ್ ಇದೆ, ರಶ್ ಇದೆ. ಇನ್ನು ಅರಮನೆ ಲೈಟ್ಸ್ ಇದು ಆಫ್ ಆಗಿದೆ. ನಾನು ಮತ್ತೆ ಇನ್ನೊಂದು ದಿನ, ಎರಡನೇ ದಿನ ರಾತ್ರಿ ನಾನು ಲೈಟ್ಸ್ ವಿಡಿಯೋ ತೊಗೊಂಡಿದ್ದೀನಿ, ಅದು ಸಹ ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿ. ಸೊ ನೋಡಿ, ಇದು Mysuru palace. Front gate, back gate ಎರಡು ರೀತಿ ಇರುತ್ತೆ ಅಲ್ವಾ, ತುಂಬ ಗೇಟ್ಸ್ ಇರುತ್ತೆ. ಸೊ ಅದರದ್ದು ಒಂದು ನಾನು ಇದೊಂದು ಪ್ಯಾಲೇಸ್ದು ಒಂದು ವಿಡಿಯೋ ಮಾಡಿದ್ದೀನಿ. ತುಂಬ ಜನ ಪೊಲೀಸ್ ನೋಡಿ ಯಾವ ರೀತಿ ಗುಂಪು ಗುಂಪಲ್ಲಿ ನಿಂತಿದ್ದಾರೆ. ಯಾಕಂದರೆ ಇಷ್ಟು ಜನ ಸೇರಿದಾಗ ಎಲ್ಲಾದರೂ ಏನಾದರೂ ಗಲಾಟೆ ಆದಾಗ, ಏನಾದರೂ ತಪ್ಪಾದಾಗ ಅಲ್ಲಿ ಪೊಲೀಸ್ಗಳು ಇರಬೇಕಾಗತ್ತೆ. ತುಂಬ ಜನ ಸೇರಿರ್ತಾರಲ್ಲ, ಹಾಗಾಗಿ ಇಲ್ಲಿ ನೋಡಿ ಏನಂತ ಬರ್ಕೊಂಡಿದ್ದಾರೆ, ನುಡಿದಂತ ನಡೆದ ನುಡಿದಂತೆ ನಡೆದ ಸರ್ಕಾರ ಅಂತೆ. ಸೊ ನುಡಿದಂತೆ ನಡೆದ ಸರ್ಕಾರ, ಎಷ್ಟರ ಮಟ್ಟಿಗೆ ಸರ್ಕಾರ ನುಡಿದಂತೆ ನಡೆದಿದೆ ಅಂತ ನೀವು ಏನಾದರೂ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಇಂಡಿಯನ್ ಫ್ಲ್ಯಾಗ್, ಸೊ ಇದಂತೂ ನೋಡೋದಕ್ಕೆ ಖುಷಿ ಆಗುತ್ತೆ. ಮಧ್ಯದಲ್ಲಿ ಒಂದು ಅಶೋಕ ಚಕ್ರ ಯಾವ ರೀತಿ ಟರ್ನ್ ಆಗ್ತಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಲ್ಲಿನ ಒಂದು ಲೈಟ್ಸ್ ಎಲ್ಲ ಯಾವ ರೀತಿ ಹಾಕಿದ್ರು ಅಂದರೆ ಖುಷಿ ಆಗುತ್ತೆ. ಅಷ್ಟು ಜನ ಸೇರಿರ್ತಾರಲ್ಲ, ಮೈಸೂರು ದಸರಾ ಅಂದರೆ ಎಲ್ಲ ಕಡೆಯಿಂದ ಬಂದಿರ್ತಾರೆ ಜನ. ಅದು ರಾತ್ರೋರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಆದ್ರೂ ಜನ. ಯಾಕಂದರೆ ಮೈಸೂರು ಪ್ಯಾಲೇಸ್ ವೀಕ್ಷಣೆ ಒಂದು ಟೈಮಿಂಗ್ಸಲ್ಲಿರುತ್ತೆ, ಇಷ್ಟರಿಂದ ಇಷ್ಟು ಅಂತ. ಬಟ್ ಆದ್ರೂ ಪ್ಯಾಲೇಸ್ ನೋಡೋದಕ್ಕಿಂತ ಜನ ಈ ಒಂದು ಲೈಟು, ಈ ಜನ ಎಲ್ಲ ಏನು ಸೇರಿರ್ತಾರೆ ಅದ್ರ ಒಂದು ಫೀಲಿಂಗೇ, ಒಂದು ವೈಬ್ಸೇ ಒಂದು ಇದು ಅನ್ಬೋದು. ಇನ್ನು ಸರ್ಕಲಲ್ಲಿ ಯಾವ ರೀತಿ ಲೈಟ್ ಹಾಕಿದ್ದಾರೆ ನೋಡಿ, ಸುತ್ತ ನೀವು ಎಲ್ಲೇ ನೋಡಿ ಲೈಟ್ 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 ಅಂತಲೇ ಹೇಳ್ಬೋದು. ಜನ ಜನ ಜನ, ನನಗಂತೂ ಖುಷಿ ಆಯಿತು. ಇನ್ನೂ ಏನಂತಂದರೆ ಮೇಯ್ನಾಗಿ ದಸರಾ ಬರೋದು ಅಕ್ಟೋಬರ್ ಒಂದು ಎರಡು, ಸೆಪ್ಟೆಂಬರ್ ಮೂವತ್ತೊಂದು ಮೂವತ್ತು ಈ ರೀತಿ ಇರುತ್ತೆ. ಇನ್ನು ನಾವು ದಸರಾಗೆ ಬಂದೇ ಇಲ್ಲ ಇನ್ನು. ಸೆಪ್ಟೆಂಬರ್ ಇಪ್ಪತ್ತೆರಡು ಈ ರೀತಿ ಇದೆ, ಈಗಲೇ ಇಷ್ಟು ಜನ. ಇನ್ನು ನೀವು ದಸರಾ ಟೈಮಲ್ಲಂತೂ ಬರೆದಿಟ್ಕೊಂಬಿಡಿ, ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ರಶ್ ಇರುತ್ತೆ. ಸೊ ನೀವೇನಾದರೂ ಸ್ವಲ್ಪ ಮಟ್ಟಿಗೆ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ದಸರಾಗೂ ಮುಂಚೆ ಬಂದು ನೋಡಿದ್ರೆ ನಿಮಗೆ ಅಷ್ಟು ಸ್ವಲ್ಪ ಮಟ್ಟಿಗೆ, ಅಂದರೆ ಸ್ವಲ್ಪ ಮಟ್ಟಿಗೆ ಅಂದರೆ ನೀವು ಸ್ವಲ್ಪನಾದರೂ ಓಡಾಡ್ಬೋದು, ಉಸಿರಾಡ್ಕೊಂಡು ಓಡಾಡ್ಬೋದು. ಇನ್ನು ದಸರಾ ಟೈಮಲ್ಲಿ ಬಂತಂತಂದರೆ ನಿಮಗೆ ನಿಜ ಹೇಳ್ತೀನಿ, ಎಲ್ಲ ರೇಟು ದುಬಾರಿ ಆಗುತ್ತೆ, ತುಂಬ ಜನ ಸೇರಿಬಿಟ್ಟಿರ್ತಾರೆ, ನಿಮಗೆ ಹೆಜ್ಜೆ ಇಡೋದಕ್ಕೂ ಕಾಲು ಇಡೋದಕ್ಕೂ ಜಾಗ ಸಿಕ್ಕಲ್ಲ. ನೋಡಿ ಯಾವ ರೀತಿ ಜನ ಇಲ್ಲೆಲ್ಲ ಸುತ್ತ ಜನ ಅಂದರೆ ಜನ, ನಿಮಗೆ ನೋಡೋದಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ನೀವು ನೋಡಬೇಕು ಅಂತಂದರೆ ದಸರಾಗೂ ಮುಂಚೆನೇ ಬನ್ನಿ. ಇಲ್ಲ ನಿಮ್ಗೆ ಆಗಲ್ಲ ಅಂತಂದರೆ ದಸರಾ ಟೈಮಲ್ಲಿ ಬಂದರೆ ಕಾಲಿಡೋದಕ್ಕೆ ಜಾಗ ಇರಲ್ಲ ಸದ್ಯ, ಅದು ಕ ನಿಜ. ನೋಡಿ ಕುದುರೆ ಎಲ್ಲ ಯಾವ ರೀತಿ ಓಡಾಡ್ತಾ ಇದೆ. ಇದೊಂದು ಕುದುರೆನಲ್ಲಿ ನೀವು ಓಡಾಡಬೇಕು ಅಂತಂದರೆ ದಸರಾ ಟೈಮಲ್ಲಿ, ಈಗ ನಾವು ದಸರಾಗೂ ಮುಂಚೆ ಬಂದಿದ್ದೀವಿ. ದಸರಾ ಟೈಮಲ್ಲೆಲ್ಲ ನಿಮಗೆ ಜಾಸ್ತಿ ತೊಗೋತಾರೆ, ಎರಡು ಸಾವಿರ ರೂಪಾಯಿ ತೊಗೋತಾರೆ ಇಲ್ಲಿಂದ ಇಲ್ಲಿಗೆ ಬಿಡೋದಕ್ಕೆ. ಕುದುರೆನಲ್ಲಿ ಎರಡು ಸಾವಿರ ರೂಪಾಯಿ ಎಲ್ಲ ಕೇಳ್ತಾರೆ. ಸೊ ಏನಾದರೂ ಕುದುರೆ ಇತ್ತಂತಂದರೆ ನೀವು ಕುದುರೆ ಅದು ಟಾಂಗ್ ಏನಿದೆ ಅದ್ರಲ್ಲಿ ಓಡಿಸ್ತಾರಲ್ಲ, ಆ ವ್ಯಾಪಾರನೇ ಮಾಡಿಬಿಟ್ರೆ ನೀವು ಶ್ರೀಮಂತರಾಗ್ಬಿಡ್ತೀರ ಅನಿಸುತ್ತೆ. ಬಡವರೆಲ್ಲ ಏನು ಎರಡು ಸಾವಿರ ಕೊಟ್ಟು ಕುದುರೆನಲ್ಲಿ ಓಡಾಡೋದಕ್ಕೆ ಆಗೋದೇ ಇಲ್ಲ. ಆ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ. ನೋಡಿ ಜನ ಎಲ್ಲ ರೋಡ್ ರೋಡನಲ್ಲೇ ಫೋಟೋಸ್ ತಗೋತಾ ಇದ್ದಾರೆ. ಇನ್ನು ಎಲ್ಲರ ಕೈಯಲ್ಲೂ ಫೋನ್ಗಳು, ಮೊಬೈಲ್ಗಳು. ಜನ ಫ್ಯಾಮ್ಲಿ ಫ್ಯಾಮ್ಲಿನ ಕರ್ಕೊಂಡೆ ಅಂದರೆ ಇಡೀ ಮನೆ ಮನೆಯೇ ಎಲ್ಲ ಬಂದುಬಿಟ್ಟಿರ್ತಾರೆ ದಸರಾಗೆ. ಏನು ರೀ ಇದು ಇಷ್ಟೊತ್ತಲ್ಲಿ ಹನ್ನೆರಡು ಗಂಟೆ ಈ ಸಮಯದಲ್ಲೆಲ್ಲ ಜನ ಇಷ್ಟು ಜನ ಎಲ್ಲ ಸೇರ್ತಾರೆ ಅಂದರೆ ನಿಜವಾಗ್ಲೂ ಮೈಸೂರು ದಸರಾಗಿರೋ ಒಂದು ಪವರ್ ಅಂತಲೇ ಹೇಳ್ಬೋದು. ಅಷ್ಟೊತ್ತಿನಲ್ಲಿ ಎಲ್ಲ ಜನ ಫೋನಲ್ಲಿ ಕೈಯಲ್ಲಿ ಹಿಡ್ಕೊಂಡು ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇರ್ತಾರೆ. ಸೊ ನಾನು ಒಂದು ಯೂಟ್ಯೂಬ್ಗೋಸ್ಕರ ಇದು ಹಾಕಬೇಕು ಅಂತ ಅಂದ್ಕೊಂಡು, ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಬಟ್ ಜನರ ಕ್ರೇಜ್ ಯಾವ ಮಟ್ಟಿಗೆ ಇತ್ತಂದರೆ ಎಲ್ಲರ ಕೈಯಲ್ಲೂ ಎಲ್ಲರ ಕೈಯಲ್ಲೂ ಫೋನ್, ಈ ಲೈಟಿಂಗ್ಸ್ ಏನಿದೆ ಅದನ್ನೆಲ್ಲನೂ ತಗೊಳ್ಳೋಕ್ಕೆ ನೋಡಿ ಗಾಂಧಿ ಮಹಾ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಇನ್ನು ಅನೇಕರು ಸರ್ ಎಂ ವಿಶ್ವೇಶ್ವರಯ್ಯ ಆಗಿರ್ಬೋದು, ಅವ್ರದ್ದು ಎಲ್ಲನೂ ಲೈಟ್ನಲ್ಲಿ ಮಾಡಿರುವಂತಹ ಭಾವಚಿತ್ರವನ್ನು ಇಲ್ಲಿ ಎಲ್ಲ ಕಡೆ ಹಾಕಿರ್ತಾರೆ. ಇನ್ನು ಪೊಲೀಸರು ಹೆಜ್ಜೆ ಹೆಜ್ಜೆಗೂ ಸಿಗ್ತಾರೆ. ಇಲ್ಲಿ ನೋಡಿ, ಇದು ಇನ್ನೊಂದು ಮೈಸೂರು ಪ್ಯಾಲೇಸ್ನ ಈ ಇನ್ನೊಂದು ಈ ಕಡೆ ಗೇಟ್ನಿಂದ ನಾನಿದು ತೋರಿಸ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಲೈಟ್ಸ್ ಸದ್ಯಕ್ಕೆ ಆಫ್ ಆಗಿದೆ, ಬಟ್ ಜನ ನೋಡಿ ಎಷ್ಟು ಜನ ನಿಂತಿದ್ದಾರೆ. ಪೊಲೀಸ್ ನೋಡಿ, ಅಂದರೆ ಸೆಕ್ಯೂರಿಟಿ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ ಜನದ್ದು. ಎಲ್ಲಾದರೂ ಏನಾದರೂ ಗಲಾಟೆ ಆಗಿಬಿಡುತ್ತೆ, ಇಂಥ ಜನ ಎಲ್ಲಿ ಸೇರಿರ್ತಾರೆ ಅಲ್ಲಿ ಗಲಾಟೆ, ಲೋಕಲೈಟ್ಸಿಂದ ಗಲಾಟೆ ಶುರು ಆಗಿಬಿಡುತ್ತೆ. ಹಾಗಾಗಿ ಅದೆಲ್ಲ ಆಗಬಾರ್ದು, ನಿಯಂತ್ರಿಸೋಕೆ ಈ ರೀತಿ ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಿರ್ತಾರೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಸಿಬ್ಬಂದಿಗಳು. ನಂಬ್ತೀರಾ ಬಿಡ್ತೀರಾ ಅಂದರೆ ನೀವು ಫೋನಲ್ಲೇ ನೋಡಿ, ನಾನು ಹೋಗ್ತಾ ಇರುವಂಥ ರಸ್ತೆಯಲ್ಲಿ ನನಗೆ ಸ್ವಲ್ಪ ವಿಡಿಯೋ ಮಾಡಿರೋವಂಥದ್ದು, ಅಲ್ಲೇ ಎಷ್ಟು ಜನ ಪೊಲೀಸ್ಗಳಿದ್ದಾರೆ. ನಿಜವಾಗ್ಲೂ ಪೊಲೀಸರಿಗೆ ಈ ಒಂದು ಸಮಯದಲ್ಲಿ thanks ಹೇಳಲೇಬೇಕು. ಎಲ್ಲ ಫ್ಯಾಮಿಲಿ ಬಿಟ್ಟು ಈ ರೀತಿ ಕೆಲಸದಲ್ಲಿ ನಿರ್ವಹಿಸ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಜನ ನೋಡಿ, ಕಾರ್ನಲ್ಲಿ ಈಗ ಒಂದು ಟ್ರೆಂಡ್ ಆಗಿಬಿಟ್ಟಿದೆ, ಕಾರ್ನಲ್ಲಿ ಈ ರೀತಿ ನಿಂತ್ಕೊಂಡು ನೋಡೋದು. ಅದೆಷ್ಟು ಮಟ್ಟಿಗೆ ಸೇಫ್ಟಿನೋ ಗೊತ್ತಿಲ್ಲ, ಸ್ವಲ್ಪ ಹುಷಾರಾಗಿರಬೇಕು. ಒಟ್ಟಿನಲ್ಲಿ ಮೈಸೂರು ರಾತ್ರಿ ಹನ್ನೆರಡು ಗಂಟೆನಲ್ಲೂ ಈ ರೀತಿ ಜನ ನೋಡ್ತಾ ಇರೋದೇ ಒಂದು ಹಬ್ಬ.
ಸ್ಟೇಷನ್ ಮುಂದೆ ರೈಟ್ ಸೈಡ್ ರೈಟ್ ಹೋಗಿ ಸರ್ಕಲ್ ಲೆಫ್ಟ್ ಹೋಗಿ ರೈಲ್ವೆ ಸ್ಟೇಷನ್ ಹೋಗ್ಬೇಕು.
ಹೋಗಿ ಆ ಕಡೆ. ಹೈವೇ ಹೋಗೋರೆಲ್ಲ ರೈಟ್ ಸೈಡ್ ಹೋಗಿ, ಬೆಂಗಳೂರು ಕಡೆ ಹೋಗೋರು, ಬನ್ನಿ ಮಠಕ್ಕೆ ಹೋಗೋರು ರೈಟ್ ನಡೀತಾ.
ಸೆಪ್ಟೆಂಬರ್ ಇಪ್ಪತ್ತೆರಡು ಹತ್ತು ದಿನಗಳ ಕಾಲನೂ ನೀವು ಈ ರೀತಿ ಒಂದು ಇದು ನೋಡ್ಬೋದು. ಇನ್ನು ಪೊಲೀಸ್ ನೋಡಿ ಯಾವ ರೀತಿ ಹೇಳ್ತಾ ಇದ್ದಾರಂತ. ಅವ್ರಿಗಂತೂ ನಿಯಂತ್ರಿಸೋಕೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಷ್ಟು ಜನ, ಎಷ್ಟು ಕ್ರೌಡ್ ಇರುತ್ತೆ. ನಿಜವಾಗ್ಲೂ ಪೊಲೀಸ್ ಅವರೆಲ್ಲ ಈ ರೀತಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕೊಟ್ಟು ಎಲ್ಲ ಟ್ರಾಫಿಕ್ನ ಸ್ವಲ್ಪ ಕಡಿಮೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ತುಂಬ ಅಂದರೆ ತುಂಬ ಟ್ರಾಫಿಕ್ಕು. ಯೂಶ್ವಲಿ ಮೈಸೂರಲ್ಲಿ ಟ್ರಾಫಿಕ್ಕೇ ಇರಲ್ಲ, ಅದೊಂದು ಖುಷಿ. ಬೆಂಗಳೂರು ಕಂಪೇರ್ ಮಾಡಿದ್ರೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ಮೈಸೂರು ಹಾಗಲ್ಲ, ತುಂಬ ಖಾಲಿ ಖಾಲಿ ರೋಡ್ ಇರುತ್ತೆ. ಓಡಾಡೋಕ್ಕೆ ಒಂದು ಖುಷಿ, ಯಾಕಂದರೆ ಟ್ರಾಫಿಕ್ ಇರೋದೇ ಇಲ್ಲ. ನೀವು ಬೆಂಗಳೂರಲ್ಲಿ ಮೂವತ್ತು ನಿಮಿಷ ತೊಗೊಂಡ್ರೆ ಮೈಸೂರಲ್ಲಿ ಐದತ್ತು ನಿಮಿಷದಲ್ಲಿ ಹೋಗ್ಬೋದು ಸೇಮ್ ಡಿಸ್ಟೆನ್ಸ್ಗೆ. ಆ ರೀತಿ ಇರುವಂತಹ ಮೈಸೂರು ಯಾವ ರೀತಿ ಆಗ್ಬಿಡುತ್ತೆ ಅಂತಂದರೆ ತುಂಬ ಸಿಕ್ಕಾಪಟ್ಟೆ ಕ್ರೌಡು, ರಶ್ಶು, ಜನ ಎಲ್ಲಿ ನೋಡಿದ್ರೂ ವೆಹಿಕಲ್ಸು. ನಿಜವಾಗ್ಲೂ ಪೊಲೀಸವ್ರಿಗೆ ತುಂಬ ಕಷ್ಟ ಆಗ್ತಿತ್ತು. ಅದನ್ನು ಒಂದು ನಿಯಂತ್ರಿಸಬೇಕು ಅಂತಂದರೆ ತುಂಬ ಕಷ್ಟ. ಆ್ಯಂಡ್ ನಮಗೂ ಓಡಾಡೋಕ್ಕೆ ಯಾರೆಲ್ಲ ಬರ್ತೀರಾ ಮೈಸೂರು ಟೈಮಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ. ಬಟ್ ಖುಷಿ ಏನಂತಂದರೆ ಆ ಲೈಟ್ಗಳನ್ನ ನೋಡಿಕೊಂಡು ಎಲ್ಲರೂ ಫೋನ್ ತೊಗೊಂಡು ಎಲ್ಲ ವಿಡಿಯೋ ಮಾಡಿಕೊಂಡು ಅದೊಂದು ಹಬ್ಬದ ರೀತಿ ಅಲ್ವಾ. ಖಾಲಿ ಖಾಲಿ ಇದ್ದರೆ ಏನೂ ಚೆನ್ನಾಗಿರಲ್ಲ, ಸುತ್ತ ಜನಗಳಿರಲೇಬೇಕು. ಜನಗಳಿದ್ದು ಈ ರೀತಿ ಎಲ್ಲ ಏನು ವೈಬ್ಸ್ ಆವಾಗಲೇ ಚೆನ್ನಾಗಿರೋದು ದಸರಾ ಅಂತ ಅನ್ನಿಸ್ಕೊಳ್ಳೋದು. ಇನ್ನು ರಾತ್ರಿ ತುಂಬ ತೀರಾ ರಾತ್ರಿ ಆದಾಗ ನೋಡಿ ಸ್ವಲ್ಪ ಜನ ಕಡಿಮೆ ಆಗೋದ್ರು, ಎರಡು ಗಂಟೆ ಒಂದೂವರೆ ಆ ಥರ ಟೈಮಿಂಗ್ಸ್ನಲ್ಲಿ ಸ್ವಲ್ಪ ಜನ ಕಡಿಮೆ ಆದರು, ಆದರೂ ಓಡಾಡ್ತಾ ಇದ್ದಾರೆ. ಇದು ಮಾರ್ಕೆಟು ಎಲ್ಲ ಕ್ಲೋಸ್ ಆಗಿತ್ತು. ಸೊ ಈ ರೀತಿ ಮೈಸೂರು ರಾತ್ರಿ ಹೊತ್ತು ಹೇಗಿರುತ್ತೆ, ಮೈಸೂರು ಮಾರ್ಕೆಟ್ ಯಾವ ಇರುತ್ತೆ ಅಂತ ನೋಡ್ತಾ ಇರಿ. ನಾನು ಆಗಲೇ ತೋರಿಸಿದ್ದು ದಸರಾ ಕಡೆ ಎಲ್ಲ. ಇಲ್ಲಿ ಸ್ವಲ್ಪ ಮೇನ್ ರೋಡಿಗೆ ಬಂದಾಗ ಪುನಃ ಲೈಟಿಂಗ್ಸ್ ಇಲ್ಲಿ ಶುರು ಆಗುತ್ತಲ್ಲ, ಎಲ್ಲೆಲ್ಲಿ ಲೈಟ್ಗಳಿರುತ್ತೆ, ಎಲ್ಲೆಲ್ಲಿ ಜನ ಬಂದಿರ್ತಾರೆ, ಆ ಆ ರೋಡ್ಗಳಲ್ಲಿ ಜನ ಓಡಾಡ್ತಾ ಇರೋದು, ಫೋಟೋಸ್ ತಗೊಳ್ತಾ ಇರೋದು, ರೋಡ್ ರೋಡಲ್ಲೇ ಸೈಡಲ್ಲೆಲ್ಲ ನಿಂತ್ಕೊಂಡು. ಇದಾಗಿತ್ತು ದಸರಾ ವಿಶೇಷತೆ. ನೀವು ಅಷ್ಟೇ ದಸರಾನ ಒಮ್ಮೆನೂ ವಿಸಿಟ್ ಮಾಡಿಲ್ಲ ಅಂತಂದರೆ ಖಂಡಿತವಾಗಿಯೂ ನೀವು ಮಿಸ್ ಮಾಡ್ಕೋಬೇಡಿ. ಈ ಸಮಯದಲ್ಲಿ ನೀವು ಬಂದು ನೀವು ಅದನ್ನೆಲ್ಲ ವೈಬ್ಸ್ ತೊಗೊಳ್ಬೇಕು. ನೋಡಿ ಎಲ್ಲರ ಕೈಯಲ್ಲಿ ಫೋನು, ನಾನು ಹೇಳ್ದಾಗೇ ಸ್ಮಾ ಸ್ಮಾಲ್ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮೈಸೂರು ಕುರಿತಾದ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇ ರೀತಿ ಪ್ರೋತ್ಸಾಹ ನೀಡಿ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. Thank you, ಧನ್ಯವಾದಗಳು.